ಆರಿಕ್ಯುಲರ್ ಅಂದ್ರೆ ಕಿವಿನಿಂದ ಟ್ರೀಟ್ ಮಾಡೋದು. ಇದನ್ನ ಕನ್ನಡದಲ್ಲಿ ಹೇಳೋದಾದ್ರೆ ಕರ್ಣ ಚಿಕಿತ್ಸೆ ಅಂತ ಕರಿಬಹುದು. ಕರ್ಣ ಅಂದ್ರೆ ಕಿವಿ. ಆಯುರ್ವೇದ ಅಂಡ್ YOGA ಪ್ರಕಾರ ಎಪ್ಪತ್ತೆರಡು ಸಾವಿರ ನಾಡಿ ಅಂತ ನಾವು ದೇಹದಲ್ಲಿ ಹೇಳ್ತೀವಿ. ಅದರಲ್ಲಿ ಹನ್ನೆರಡು ಸಾವಿರ ನಾಡಿ ಕಿವಿನಲ್ಲಿ ಎಂಡ್ ಆಗುತ್ತೆ. ಅದಕ್ಕೆ ನಾವು ಕಿವಿ ಮುರಿತೀವಿ. ಕೆಲವರಿಗೆ ಕಿವಿನಲ್ಲಿ ಓಲೆ ಹಾಕ್ತಾರೆ, ಬುಗುಡಿ ಹಾಕ್ತಾರೆ. ಇದೆಲ್ಲ ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಟ್ರಿಗರಿಂಗ್ ಪಾಯಿಂಟ್ಸ್. ಫಾರ್ ಎಕ್ಸಾಂಪಲ್, ಇಲ್ಲಿ ಬುಗುಡಿ ಹಾಕ್ತೀವಿ ನಾವು, ನೀವು ಕಮಿಂಗ್ ಕ್ಲಾಸಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಬುಗುಡಿ ಹಾಕಿದಾಗ ಏನಾಗುತ್ತೆ ದೇಹದಲ್ಲಿ ಅಂತಂದ್ರೆ ಅದು ಲಿವರ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದನ್ನ ಲಿವರ್ ಯಾಂಗ್ ಪಾಯಿಂಟ್ ಅಂತ ಕರಿತೀವಿ. ಈ ಬುಗುಡಿ ಹಾಕೋ ಪಾಯಿಂಟ್ ಅಲ್ಲಿ ಏನಾಗುತ್ತೆ, ಲಿವರ್ ಯಾಂಗ್ ಟ್ರಿಗರ್ ಆದ್ರೆ ಲಿವರ್ ಅಲ್ಲಿ ಹೀಟ್ ಇನ್ಕ್ರೀಸ್ ಮಾಡುತ್ತೆ. ಇನ್ನು ಅನದರ್ ವೇ ಹೇಳೋದಾದ್ರೆ ಲಿವರ್ನ ಯಾವತ್ತಿಗೂ ಡೌನ್ ಆಗಕ್ ಬಿಡಲ್ಲ. ಇಲ್ಲಿ ಬುಗುಡಿ ಹಾಕಿದವ್ರಿಗೆ ಈ ಭಾಗ ಕಾಣಿಸ್ತಿದೆ ಅಲ್ವಾ, ಆ ಪಿತ್ತದಲ್ಲಿರ್ತಕ್ಕಂಥ ಫೈರ್ ನ ಇನ್ಕ್ರೀಸ್ ಮಾಡೋದ್ರಿಂದ ಅವ್ರಿಗೆ ದೇಹ ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಆಗುತ್ತೆ. ನಿಮ್ ದೇಹದಲ್ಲಿರ್ತಕ್ಕಂಥ ಸುಮಾರು ಕಲ್ಮಶಗಳನ್ನ ಆಚೆ ಕಳಿಸೋದು liver. It is a chemical factory of our body. ಅದು ಫ್ಯಾಟ್ ಇರ್ಬೋದು, ಪ್ರೋಟೀನ್ ಇರ್ಬೋದು, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, what ever it is, ಅದು ಜೀರ್ಣ ಆದ್ಮೇಲೆ ದೇಹದಿಂದ ಆಚೆ ಹೋಗ್ಬೇಕು. ಆ ದೇಹದಿಂದ ಆಚೆ ಹೋಗ್ಬೇಕಂದ್ರೆ ಆ ಚಲನೆನ, ಆ ಮೆಟಬಲಿಕ್ ಅದನ್ನ ಬ್ರೇಕ್ ಡೌನ್ ಮಾಡೋ ಕೆಲಸ ಲಿವರ್ ಮಾಡುತ್ತೆ.